ಏನೇನು ಇಲ್ಲ ನಮಗೆ, ಎಲ್ಲ ಸುಟ್ಟು ಕರ್ಕಲಾಗ್ಬಿಟ್ಟಿದೆ ನಮ್ಮ ಮನೆ.
ನಿಮಗೆ ಎಷ್ಟೊತ್ತಿಗೆ ತಿಳಿತಮ್ಮ ಈ ಥರ ಆಗಿದ್ದು ಅಂತ?
10:30ಗೆ.
10:30ಗೆ. ನೀವೆಲ್ಲ ಹೋಗಿದ್ರಿ ಇವಾಗ?
ಕೆಲ್ಸಕ್ಕೆ ಹೋಗಿದ್ದೇವೆ.
ಹೌದ್ರಾ? ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತೀರಾ?
ಮಗು, ಒಂದು ಮಗು ಇರೋದು ಸಣ್ಣದು.
ಮಗು ಸ್ಕೂಲಿಗೆ ಹೋಗಿದೆ. ಯಾರಿಗೇನು ಜೀವಕ್ಕೇನು ತೊಂದರೆ ಆಗಿಲ್ಲ?
ಇಲ್ಲ, ಏನೂ ಆಗಿಲ್ಲ. ಜೀವ ಒಂದು ಉಳಿದಿದೆ ಅಷ್ಟೇ ಸರ್, ಮತ್ತೆ ಎಲ್ಲ ಕಳ್ಕೊಂಡ್ವಿ ನಾವು.
ಸರಿ, ಸುಮಾರು ಎಷ್ಟು ನಿಮಗೆ ಅನ್ಯಾಯ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ವಾಷಿಂಗ್ ಮಿಷಿನ್ ಎಲ್ಲ ಇತ್ತು ಸರ್. ಒಂದೆರಡು ಲಕ್ಷ ಅಂದಾಜು, ಒಂದೆರಡು ಲಕ್ಷ ಆಗ್ಬೋದು.
ಮಾಡಿಕೊಂಡಿರೋದೆಲ್ಲ.
ಎಲ್ಲ ಕಷ್ಟಪಟ್ಟು ದುಡ್ಡು ಮಾಡಿಸ್ಕೊಂಡು
ಉಟ್ಕೊಳಕ್ ಬಟ್ಟೆನೂ ಇಲ್ಲ, ಉಟ್ಕೊಳಕ್ ಬಟ್ಟೆ ಸುಧಾನು ಇಲ್ದಂಗೆ ಆಗ್ಬಿಟ್ಟಿದೆ. ನಮ್ಮ ತವರ್ ಮನೆ ಇರೋದಕ್ಕೆ ಏನು ನೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ನಾವು ದೂರ ಇದ್ವಿ, ಅವರೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ಕೂಲಿ ಕೆಲ್ಸಕ್ಕೆ ಹೋಗಿದ್ರು. ಅಕ್ಕಪಕ್ಕದವ್ರು ಬಂದು ನಮಗೆ ಹಿಂಗೆ ಹೊಗೆ ಬರ್ತಾ ಇದೆ ಬಾ ಅಂತ ಹೇಳಿದ್ಕೆ ಬಂದ್ವಿ. ಬಂದು ನೋಡಿದ್ರೆ ಏನೇನು ಉಳ್ದಿಲ್ಲ, ಎಲ್ಲ ಸುಟ್ಟಿ ಕರ್ಕಲಾಗ್ಬಿಟ್ಟಿದೆ. ಎಲ್ಲ ಅಕ್ಕಪಕ್ಕದವರು, ಅಗ್ನಿಶಾಮಕದವರೆಲ್ಲ ಬಂದು ನಮಗೆ ಹೆಲ್ಪ್ ಮಾಡಿ ಏನೋ ಉಳಿಸಿದಷ್ಟು ಮನೆದು ಏನೋ ಒಂದು ಸ್ವಲ್ಪ ಉಳಿಸಿ ಇದು ಮಾಡಿದ್ದಾರೆ. ಹಂಚೊಂದೇ ಉಳ್ದಿರೋದು, ಬಾಕಿದು ಯಾವುದು ಉಳ್ದಿಲ್ಲ. ಎಲ್ಲ ಸುಟ್ಟು ಕರಕಲಾಗ್ಬಿಟ್ಟಿದೆ. ಉಟ್ಕೊಳಕ್ಕೆ ಬಟ್ಟೆ ಸುಧಾನು ಇಲ್ಲ ನಮಗೆ, ಯಾವುದೂ ಈ ನೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ಆಗಿದಷ್ಟು ನಮಗೆ ಹೆಲ್ಪ್ ಮಾಡಿ ಕೋರ್ಕೊಟ್ಟಿದ್ವಿ.
ಭದ್ರಾವತಿ ತಾಲೂಕು ಕಂಚಿಬಾಗಿಲಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗೋರವರು. ಬೆಳಗ್ಗೆನೇ ಎಲ್ಲ ತಿಂಡಿ ಬೆಳಗ್ಗೆ ಹೋಗಿ ಬೀಗ ಹಾಕೊಂಡು ಒಳಗೆ ವಿದ್ಯುತ್ ಶಕ್ತಿಯಿಂದ ಕರೆಂಟ್ ಶಾಕಿಂದ ಎಲ್ಲ ಸುಟ್ಟೋಗಿದೆ. ಏನೇನಿಲ್ಲ ಮನೆಯಲ್ಲಿ, ಒಡವೆ ಸ್ವಲ್ಪ ದುಡ್ಡು ಎಲ್ಲ ಇತ್ತು, ವಾಷಿಂಗ್ ಮಿಷಿನ್ನು, ಫ್ರಿಜ್ಜು, ಮನೆ ಏನೇನಿಲ್ಲ, ಎಲ್ಲ ಬರ್ನ್ ಆಗ್ಬಿಟ್ಟಿದೆ ಕರೆಂಟ್ ಶಕ್ತಿ ಇದರಿಂದ ಶಾಕಿಯಿಂದ.
ನಿಮಗೇನಾಗಬೇಕು ಅವರು?
ನಮಗೆ ತಮ್ಮ ಆಗ್ಬೇಕು. ತಮ್ಮನ ಹತ್ರ ರಿಪೇರಿ ಮಾಡೋಕ್ಕೆ ಮನೆ ಅಂತೇಳಿ ನಾನು ಇಟ್ಟಿದ್ದೆ. ಸ್ವಲ್ಪ ಮನೆ ಕಟ್ಬೇಕಂತ ಒಂದು 60,000 ದುಡ್ಡು ಕೊಟ್ಟಿದ್ದೆ ಅವರಿಗೆ. ಅದು ಕೂಡ ಇಟ್ಟಿದ್ದ ಮನೆ ಒಳಗೆ. ಅದು ಕೂಡ ದುಡ್ಡು ಇಲ್ಲ, ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಏನೇನೇ ಇಲ್ಲ ಮನೆ ಒಳಗೆ ಹೋದ್ರೆ ಒಂದು ಪಾತ್ರೆ ಪಡಗು ಏನೇನು ಎಲ್ಲ ಸುಟ್ಟೋಗಿದೆ.
ಬಟ್ಟೆ
ಬಟ್ಟೆ ಗಿಟ್ಟೆ ಉಟ್ಕೊಳಕ್ಕೆ ಬಟ್ಟೆನೂ ಇಲ್ಲ ಅವ್ರಿಗೆ, ಹಂಗೆ ಆಗ್ಬಿಟ್ಟಿದೆ.
ನಿಮಗೆ ಗೊತ್ತಾಗಿದೆ ಎಷ್ಟೊತ್ತಿಗೆ?
ನಮಗೆ ಗೊತ್ತಾಗಿದೆ ಸಡನ್ನೇ. ನಾವು ಬಂದ್ವಿ ಇಲ್ಲಿಂದ ಓಡಿ. ನಾವು ಕೆಲಸದಲ್ಲಿದ್ವಿ. ಅದು ಅವರು ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗಿದ್ರು. ಅವರು ಸಡನ್ನೇ ಇತ್ತು, ಸಣ್ಣ ಮಗು ಇತ್ತು, ಇದು ಕಾರ್ಮೆಂಟಿಗೆ ಹೋಗಿತ್ತು. ಎಲ್ಲರೂ ಓಡಿ ಬಂದ್ವಿ ಸಡನ್ನೇ ಗೊತ್ತಾಗಿ. ಆಂಬುಲೆನ್ಸಿಗೆ ಫೋನ್ ಮಾಡಿ ಅಕ್ಕಪಕ್ಕದವರೆಲ್ಲ ಸೇರಿಸಿ ಪಾಪ ಎಲ್ಲ ಹೆಲ್ಪ್ ಮಾಡ್ಯಾರ. ಅಕ್ಕಪಕ್ಕದವರೆಲ್ಲ ನಮಗೆ ಭಾರಿ ಸಹಕಾರ ಮಾಡಿಕೊಟ್ಟಾರೆ ನಮಗೆ. ಎಲ್ಲರೂ ಬಂದಿದ್ದಾರೆ ಅಗ್ನಿಶಾಮಕರು, ಪಾಪ ಅವರು ಕೂಡ ನಮಗೆ ಹೆಲ್ಪ್ ಮಾಡ್ಯಾರೆ. ಇಲ್ಲ ಪೂರ್ತಿ ಎಲ್ಲ ಇನ್ನೂ ಎಲ್ಲ ಹೋಗ್ಬಿಡೋದು ಎಲ್ಲ ಪೂರ್ತಿ ಅಕ್ಕಪಕ್ಕ ಮನೆಗೆಲ್ಲ. ನಾವು SC ಜನಾಂಗಕ್ಕೆ ಸೇರ್ತೀವಿ, ನಾವು ಮೋಚಿ ಜನಾಂಗ ಸೇರೋದು. ನಮ್ಮನ್ನು ಏನೇನೂ ಇಲ್ಲ, ಹಂಗೆ ಹಂಗೆ ಆಗ್ಬಿಟ್ಟಿದೆ ನಮಗೆ. ವಿದ್ಯುತ್ ಶಕ್ತಿಯಿಂದ ಹಂಗೆ ಆಗಿರೋದು.